ನೀವೇನೋ ಒಂದು ಕಡೆ ಹೋರಾಟಕ್ಕೆಲ್ಲ ಹೋದಾಗ ನಿಮ್ಮ ಕಾಲರ್ಗೆ ಯಾರೋ ಕೈ ಹಾಕಿ ಎಳೆದು ಒಂಥರ ನಾಲ್ಗೆ ಎಲ್ಲ ಹೊರಗೆ ಹಾಕಿ ನಿಮ್ಮನ್ನೊಂಥರ ಬೆದರಿಸೋ ರೀತಿಯಲ್ಲೆಲ್ಲ ಮಾಡಿದ್ರಲ್ಲ, ಏನದು, ಏನು ಘಟನೆ, ಏನಾಯಿತು, ಅದ್ರ ಬಗ್ಗೆ ವಿವರಣೆ ಕೊಡುದು ಸುಮಾರು ಸುಮಾರು ಸಮಯದ ಹಿಂದೆ.
ಅದು ನನ್ನ ಅಕ್ಕ ಅಕ್ಕನ ಪರವಾಗಿ ಹೋರಾಟ ಮಾಡಿದಂತ ಹೇಳಿದ್ರು. ಅದಕ್ಕೆ ನಾವು ಹೋದ್ವಿ. ಈಗ ಅಕ್ಕನ ಪರವಾಗಿ ಹೋರಾಟ ಮಾಡಿದ್ರೆ ನಮ್ಮ ತಾಯಿ ಹೋಗ್ಬೇಕು, ನಾವು ನಮ್ಮ ಫ್ಯಾಮಿಲಿ ಹೋಗ್ಬೇಕು. ಈಗ ನಾವು ಹೋದ್ವಿ ಸರ್. ಆಗ ನನ್ನ ಅಮ್ಮ ಒಂದು ಸ್ಟೇಜ್ ಅಲ್ಲಿ ಒಂದು ನಾನ್ ನನ್ನ ಮಗಳ ಪರ ನಾನೊಂದು ಮಾತಾಡ್ತೀನಿ ಅಂತ ಹೋದಕ್ಕೆ ಅಲ್ಲಿ ಅಡ್ಡ ನಿಂತು ಯಾರ್ಯಾರೋ ಮೈಕನ್ನು ಆಫ್ ಮಾಡಿ, ಅದನ್ನ ಆಫ್ ಮಾಡಿ, ಇದನ್ನು ಆಫ್ ಮಾಡಿ ತುಂಬಾ ಹೇಳಿದೆ. ಅದಕ್ಕೆ ನಾನು ಹೇಳಿದೆ, ಅಮ್ಮ ನೀವು ಸ್ಟೇಜ್ ಹೋಗಿ ನಮ್ಮ ಅಕ್ಕನಿಗೆ ನ್ಯಾಯ ಕೇಳಿ ಅಷ್ಟೇ ಹೇಳಿದ್ ಸರ್. ಆಗ ಆ ಮಹಾವೀರ ಜೈನ್ ಅಂತ ಅವನು ಕೋಲಾರ್ ನನ್ನ ಹಿಡಿಲಿಕ್ಕೆ ಬಂದ. ಅಲ್ಲಿಯೂ ಕೂಡ ವಿಡಿಯೋ ಕ್ಲೀನ್ ಆಗಿ ತೆಗ್ದಿದ್ದಾರೆ, ಅದನ್ನು ಕೂಡ ಕೇಸ್ ಕೊಟ್ಟಿದ್ದೀವಿ ಸರ್. ಅದು ವಿಡಿಯೋ ಪ್ರೂಫ್ ಇದ್ರು ಕೂಡ ಇನ್ನು ಅವನ ಅವನನ್ನು ಏನ್ ಮಾಡ್ಲಿಲ್ಲ ಈ ಪೊಲೀಸ್ ಅವರು. ಹಾಗಾಗಿ ಇದು ವಿಡಿಯೋ ಇದ್ದದನ್ನ ಏನ್ ಮಾಡ್ಲಿಲ್ಲ ಅಂದ್ರೆ ಹಾಗಾದ್ರೆ ನಾವು ಕಾನೂನು ಯಾವ ರೀತಿ ಇದೆ ಅಂತ ನಾವು ನೋಡ್ಕೊಳ್ಬೇಕಲ್ಲ ಸರ್. ನನ್ನ ಅಕ್ಕನ ಪರವಾಗಿ ನಾವು ನ್ಯಾಯ ಕೇಳಲಿಕ್ಕೆ ಹೋದ್ರೆ ಅಲ್ಲಿಯೂ ದಬ್ಬಾಳಿಕೆ ಮಾಡಿದ್ದಾರೆ ಸರ್.
ಅಂದ್ರೆ ಸಾಕ್ಷ್ಯಾಧಾರಗಳಿದ್ರೂ ಸಹ ಕ್ರಮ ಅವ್ರ ಮೇಲೆ ಆಗ್ಲಿಲ್ಲ ಅಂತ ಹೇಳೋದು. ಇಂಥ ವಿಷಯದ ಸಹ
ಹಾ, ಅದೇ ಸರ್, ಅದೇ ಕೇಳಿದ್ದು. ನಮ್ಮನ್ನೇ ಎರಡು ಮೂರ್ ಸಲ ಪೊಲೀಸ್ ಸ್ಟೇಷನ್ಗೆ ಕರ್ಸಿದ್ರು ವಿನಃ ಮತ್ತೆ ಅವನನ್ನು ಒಂದಿನ ಸಹ ಕಳ್ಸಿಲ್ಲ ಸರ್. ಈ ರೀತಿ ಇರುವಾಗ
ಈ ತರದ್ದೆಲ್ಲ ಆಗ್ತ ಈ ತರದ್ದೆಲ್ಲ ದೌರ್ಜನ್ಯ ಆಗ್ತಾ ಇದೆ. ಆ ಕ್ಷಣದಲ್ಲಿ ನಿಮ್ಗೆ ಎಂತ ಏನ್ ಏನ್ ಅನಿಸ್ತಿತ್ತು?
ಹೌದು.
ಆ ಕ್ಷಣದಲ್ಲಿ ನಿಮ್ಗೆ ಏನ್ ಅನಿಸ್ತಿತ್ತು ಅಂತ ಆ ಕ್ಷಣದಲ್ಲಿ?
ಆ ಕ್ಷಣದಲ್ಲಿ ನಾನೇ ನನ್ ನನ್ನನ್ನು ಮೈ ಮರಿತ ಇದ್ದಾಗೆ ಆಯ್ತು. ನಂದು ಒಂದು ದೇವರ ಶಕ್ತಿ ತರ ನನ್ನ ಅಕ್ಕನಿಗೆ ನ್ಯಾಯ ಕೇಳೇ ಕೇಳ್ತೀನಿ. ಇದ್ರ ಎಷ್ಟು ಜನಗಳು ನಾನು ನೋಡ್ಲಿಲ್ಲ ಸರ್ ಆ ಹೊತ್ತಲ್ಲಿ. ನನ್ನ ಅಮ್ಮನವರೆಲ್ಲ ಇದ್ರು. ನನ್ನ ಅಕ್ಕನಿಗೆ ನ್ಯಾಯ ಕೇಳುದಾದ್ರೆ ನಾನು ಯಾಕೆ ಹೆದರ್ಬೇಕಂತ ನಾನು ಹೋಗಿ ಕೇಳಿದೆ ಸರ್. ಅಷ್ಟೊತ್ತಿಗೆ ಅವ್ರು ನಾನು ಅಲ್ಲಿ ಪೊಲೀಸ್ ಅವರು ಒಂದ್ ಒಂದು ಲೆಕ್ಕದಲ್ಲಿ ಅಲ್ಲಿ ಪೊಲೀಸ್ ಅವರು ಇರ್ತಿದ್ದಾರೆ ಇರ್ತಿದ್ರೆ ನನ್ನನ್ನು ಅವತ್ತು ಆ ಮಹಾವೀರ ಜೈನ್ ಏನಾದ್ರು ಮಾಡ್ತಿದ್ದ ಸರ್. ಇದಂತೂ ಪಕ್ಕ ಸತ್ಯ. ಆ ಪೊಲೀಸ್ ಅವರು ಹಾ,
ನಿಮ್ಮ ಜೀವಕ್ಕೆ ಸಹ ತೊಂದರೆ ಜೀವಕ್ಕೆ ಸಹ ತೊಂದರೆ ಆಗೋ ಸಂದರ್ಭ ಇತ್ತು ಅಂತ ಹೇಳ್ತೀರಾ ನೀವು ಹಾಗಾದ್ರೆ?
ಹೌದು ಸರ್, ಜೀವ ತೊಂದರೆ ಸಂದರ್ಭ ಇತ್ತು ನಮಗೆ.
ಆ ಥರದ್ದು ಹೇಳ್ತೀರಾ ಈಗ. ಓಕೆ, ಈಗ ಈ ಕ್ಷಣದಲ್ಲಿ ಮತ್ತೆ ಮತ್ತೆ ಪುನಃ ಪ್ರತಿ ಮನೆ ಮನೆಯಲ್ಲಿ ಧ್ವನಿಯಾಗಿದೆ, ಆ ಕೂಗು ಕೇಳಿ ಬರ್ತಾ ಇದೆ.
ಹಾ.
ನ್ಯಾಯದ ನ್ಯಾಯಾಲಯದ ಹೋರಾಟಗಳು ಮತ್ತೆ ಹೋರಾಟಗಳು ಎಲ್ಲ ನಡೀತಾ ಇದೆ. ತುಂಬ ಜನ ಯೂಟ್ಯೂಬರ್ಸ್ ಸಹ, ಸುದ್ದಿವಾಹಿನಿಗಳು ಸಹ ಕೆಲಸ ಮಾಡ್ತಾ ಇದೆ.
ಹೌದು.
ಕೆಲವೊಂದು ಖಾಸಗಿ ಸ್ಯಾಟಲೈಟ್ ಮಾಧ್ಯಮಗಳು ಸಹ ಒನ್ ಸೈಡೆಡ್ ಆಗಿ ಸುದ್ದಿ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಆ ಬಗ್ಗೆ ಹೇಳೋದಾದ್ರೆ
ಇದು ಎಲ್ಲ ಯೂಟ್ಯೂಬರ್ಸ್ ಅವರ ನಮ್ಮ ಅಕ್ಕಂದೆಲ್ಲ ನ್ಯಾಯ ಪರ ನಿಂತಿದ್ದಾರೆ ಸರ್. ಈಗ ದೊಡ್ಡ ದೊಡ್ಡ ಮೀಡಿಯಾಗಳೇ ಏನೇನೋ ಫೇಕ್ ಮಾಡ್ತಿದ್ದಾರೆ, ಅದ್ರಲ್ಲಿ ಕೆಲವು ಸುಮ್ನೆ ಕೂತ್ಕೊಂಡಿದ್ದಾರೆ, ಯಾಕೆ ಬೇಕು ನಮಗೆಲ್ಲ ಅಂತ. ಇದಕ್ಕೊಂದು ಧ್ವನಿ ಎತ್ತಿದ್ರೆ ಒಳ್ಳೇದಲ್ಲ ಸರ್. ನಮ್ದೊಂದು ಆ, ನನ್ನ ಅಕ್ಕನಿಗೆ ಒಂದು ನ್ಯಾಯ ಸಿಕ್ಕಿದ್ರೆ ಆ, ಇನ್ನು ಯಾವ ಈ ಯಾವ ಹೆಣ್ಮಕ್ಳಿಗೆ ಈ ರೀತಿ ಆಗುದಿಲ್ಲ ಅಂತ ನನ್ನದೊಂದು ಅನಿಸಿಕೆ ಇದೆ ಸರ್. ಆದ್ರೆ ಯಾರು ದೊಡ್ಡ ದೊಡ್ಡ ಮಾಧ್ಯಮಗಳು ಇದನ್ನ ಎತ್ತುತ್ತಿಲ್ಲ ಸರ್, ಯಾಕಂತ ಗೊತ್ತಾಗ್ತಿಲ್ಲ.
ಅದೇ ಸರ್ ಬೇಜಾರು.
ಬೇ ಬರೀ ಬೇಜಾರೇ ಆಯಿತು ಬಿಟ್ರೆ ಹ್ಞೂ ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣವರ್ ಇರ್ಬೋದು, ಪ್ರಸನ್ನ ರವಿ ಇರ್ಬೋದು, ತಮ್ಮಣ್ಣ ಶೆಟ್ಟಿ ಇರ್ಬೋದು, ದಿನೇಶ್ ಗಾಣಿಗ ಇರ್ಬೋದು, ಹೀಗೆ ನಮ್ಮ ಮೋಹಿತ್ ಕುಮಾರ್, ಅಡ್ವೊಕೇಟ್ ಮೋಹಿತ್ ಕುಮಾರ್ ಅವರು ಇರ್ಬೋದು, ಸಾಕಷ್ಟು ನಿಮ್ಗೆಲ್ರಿಗೂ ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ.
ಹೌದು. ಹಾ.
ಹ್ಞೂ ಅವರು ಅವರು ಸಂತೋಷ್ ರಾವ್ ಅವರ ವಕೀಲರು ಯಾರು, ಮೋಹಿತ್ ಕುಮಾರ್.
ಹೌದು ಸರ್. ಹಾ. ಹಾ.
ಆದರೆ ಅವರು ಈ ಸೌಜನ್ಯಳಿಗೆ, ಈ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಪರವಾಗಿ ಕೇಸ್ ತಗೊಂಡು ಅವರು ಇದಾಗಿದ್ದು. ಆದರೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಈ ಕೇಸ್ನಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಅವರು. ಇದು ಒಂದು ರೀತಿಯ ಒಂದು ಶಕ್ತಿ ಅವರು ಈಗ ಹೋರಾಟ ಮಾಡ್ತಾರೆ.
ಹೌದು.
ನಮ್ಮ ನಮ್ಮ ನೀತಿ ಸಮಿತಿಯ ಜಯಂತ್ ಟಿ ಇರ್ಬೋದು, ಇವರೆಲ್ಲರೂ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಕಲೆಕ್ಟ್ ಮಾಡಲಿಕ್ಕೆ ಇರ್ಬೋದು, ಎಲ್ಲದಕ್ಕೂ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಹೆಸರು ಹೇಳೋದಾದರೆ ಸಾಕಷ್ಟು ಜನ ಇದ್ದಾರೆ, ಯಾ ಹೆಸರನ್ನು ಹೇಳಿ ಹೇಳಿ ನಿಲ್ಲಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಇದ್ದಾರೆ.
ಹೌದು ಸರ್.
ಎಷ್ಟು ಜನ. ಹಾಗೆ ತುಂಬ ಜನ ಯೂಟ್ಯೂಬರ್ಸ್ ಸಹ ಕೆಲಸ ಮಾಡ್ತಾ ಇದ್ದಾರೆ, ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದೌದು.
ಎಲ್ಲರೂ ಸಹ ಅವ್ರ ಮೇಲೂ ಸಹ ನೂರಾರು ಪ್ರಕರಣಗಳು, ಹಲವಾರು ತೊಂದರೆಗಳು, ಅವರಿಗೂ ಜೀವ ಬೆದರಿಕೆಗಳು, ಇಂಥದ್ದೆಲ್ಲ ಆಗ್ತಾ ಇದೆ. ಒಂದು ಹೆಣ್ಣು ಮಗಳಿಗೆ, ಅದು ಈ ರೀತಿಯಲ್ಲಿ ಬಲಾತ್ಕಾರವಾದ ಹೆಣ್ಣು ಮಗಳಿಗೆ ನ್ಯಾಯ ಕೇಳೋದ್ರಿಂದ ಇಷ್ಟೆಲ್ಲ ಕೇಸ್ಗಳು, ಇಷ್ಟೆಲ್ಲ ಪ್ರಕರಣಗಳು, ಇಷ್ಟೆಲ್ಲ ಇದು ಆಗ್ತದೆ ಅಂದ್ರೆ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ವಾ?
ಹೌದು ಸರ್, ಅದೇ.
ಹ್ಮ್
ಆ ನಮ್ಮ ಮಹೇಶ್ ಶೆಟ್ಟರ್ ಅವರು ಈಗ ಎಷ್ಟು ಅದು ಟೀಮ್ ನಿಂತಿದ್ರಿಂದ ನಮ್ಮ ಜೀವ ಉಳಿದಿದೆ ಅಂತ ಇವತ್ತು ಸಹ ನಾವು ಹೇಳ್ತಿದ್ವಿ. ತಾಯಿನ ಅದೇ ಹೇಳುದು. ಯಾಕಂದ್ರೆ ಇಲ್ಲದ್ರೆ ಏನು ಸಹ ಮಾಡ್ಬೋದು ಸರ್. ಈಗ ನಮ್ಮ ಅಕ್ಕಂದು ಇಷ್ಟು ಸಾಕ್ಷಿಗಳು ಇದ್ದದವರನ್ನು ಅವಾಗವಾಗಲೇ ಮುಗಿಸಿದ್ದಾರೆ. ಅದು ಒಂದು ಸುದ್ದಿನೂ ಇಲ್ಲ, ಏನು ಮಾತಾಡ್ತಿಲ್ಲ. ಈಗ ಹಾಗಾದ್ರೆ ಇಲ್ಲೇ ಪಕ್ಕದಿರೋ ನಮ್ಮನ್ನ ಏನ್ ಸಹ ಮಾಡ್ಬೋದು. ಅದಕ್ಕೆ ಮಹೇಶ್ ಶೆಟ್ಟರ್ ಅವರು ಇದ್ದಿದ್ರಿಂದ ನಾವು ಇವತ್ತು ಜೀವಂತವಾಗಿದ್ದೀವಿ ಸರ್.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಅವರ ಶಕ್ತಿ ಒಂದು ರೀತಿಯಲ್ಲಿ ನಿಮ್ಮನ್ನ ಒಂದು ರೀತಿ ಕಾಪಾಡ್ತಾ ಇದೆ.
ಇದೊಂದು ಹೇಳ್ತೀನಿ.
ಮತ್ತೆ ಪ್ರತಿಯೊಂದು ಹಂತದಲ್ಲೂ ನಿಮ್ಗೆ ಅವರು ಸಹಾಯವನ್ನ ಮಾಡ್ಕೊಂಡು ಬಂದಿದ್ದಾರೆ ಹೋರಾಟಕ್ಕೆ, ಸೌಜನ್ಯಕ್ಕೆ ನ್ಯಾಯ ಕೊಡಲಿಕ್ಕೆ.
ಹೌದು ಸರ್.
ಏ ಅವರಿಗೆ ಅವರ ಮೇಲೆ ನೂರಾರು ವೈಯಕ್ತಿಕ ತೇಜೋವಧೆಗಳಾದವು, ಅವರ ಮನೆಯವರ ಮೇಲೆ ವೈಯಕ್ತಿಕ ತೇಜೋವಧೆಗಳಾದರು, ಈಗಲೂ ಸಹ ಕೆಲವರ ಮೇಲೆ ವೈಯಕ್ತಿಕ ತೇಜೋವಧೆಗಳು ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲೂ.
ಹಾ.
ಅಲ್ಲದೆ ಸೋಮನಾಥ್ ನಾಯಕ್ ಅಂತವರು ಈ ಸಂಬಂಧಪಟ್ಟ ದಾಖಲೆಗಳನ್ನು ತೆಗೆದು ಜ ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ರವರು ಇರ್ಬೋದು, ರಂಜನ್ ರಾವ್ ಅವರು ಇರ್ಬೋದು, ಸಾಕಷ್ಟು ಕೆಲಸಗಳನ್ನು ಈ ನಿಟ್ಟಿನಲ್ಲಿ ಒಂದು ಬೆನ್ನೆಲುಬಾಗಿ ಈ ಒಂದು ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ.
ಹಾ. ಅದೇ.
ಆ ಬಗ್ಗೆ ಹೇಳೋದಾದ್ರೆ
ಹ್ಮ್ ಹೌದು ಸರ್. ಅವರು ನಾ ಅವ್ರಿಗೆ ಎಲ್ ಎಲ್ಲರೂ ಕೂಡ ನಮ್ಮ ಅಕ್ಕನ ಪರವಾಗಿ ತುಂಬಾ ಕೆಲಸವನ್ನು ಮಾಡ್ತಿದ್ದಾರೆ ಸರ್. ತುಂಬಾ ಕೇಸುಗಳನ್ನು ಹಾಕಿಕೊಂಡು ಅವರ ಮನೆ ಮಗಳಾಗೆ ಅವರು ಎಲ್ಲ ಹೋರಾಟ ಮಾಡ್ತಿದ್ದಾರೆ ಸರ್.
ಹ್ಮ್
ಅವರು ಇದ್ದಿದ್ರಿಂದ ಇಲ್ಲಿ ತನಕ ಬೆಳೆದಿದೆ ಈ ಹೋರಾಟ. ಇದು ಅಂತ್ಯವಾಗುವ ತನಕ ಅವರು ಅವರು ಸಹ ಬಿಡುದಿಲ್ಲ ಸರ್.
ಹ್ಮ್
ಅವರು ಮೊದ್ ಅವರ ಹೋರಾಟ ಯಾವ ರೀತಿ ಇದೆ ಅಂದ್ರೆ ಒಂದು ಒಂಥರ ಈ ರೀ ಇದು ಹೋರಾಟ ಅಂದ್ರೆ ತರ ಬೆಂಕಿ ತರ ಸರ್. ಇದು ಇದಕ್ಕೆ ಅಡ್ಡ ಬಂದವರನ್ನು ಸುಟ್ಟಾಕ್ ಸುಟ್ಟಾಕದೆ ಬಿಡುವುದಿಲ್ಲ ಸರ್. ಇದು ಸತ್ಯ ಸರ್. ಮತ್ತೆ ಇದು ಈ ಹೋರಾಟದಲ್ಲಿ ಇದು ದಾರಿ ಹೇಗೆ ತಪ್ಪಿಸಿದ್ದಾರೆ ಅಂದ್ರೆ, ಒಂದು ಧರ್ಮಸ್ಥಳ, ಇದು ಧರ್ಮಸ್ಥಳ ಸರ್, ಇದು ಆದದ್ದು ನೇತ್ರಾವತಿ, ನಮ್ ಗ್ರಾಮನೇ ಧರ್ಮಸ್ಥಳ ಸರ್. ಧರ್ಮಸ್ಥಳ ಗ್ರಾಮದ ಹೆಸರು ಹೇಳದೆ ಮತ್ತೆ ಯಾವ ದೇಶದ ಹೆಸರು ಹೇಳ್ಬೇಕು ಸರ್ ನಾವ್ ಹೇಳಿ, ಯಾವ ಗ್ರಾಮದ ಹೆಸರು ಹೇಳ್ಬೇಕು? ನಮ್ಗೆ ಗ್ರಾಮನೇ ಧರ್ಮಸ್ಥಳ, ನಾವು ಧರ್ಮಸ್ಥಳ ಗ್ರಾಮ. ಈಗ ಧರ್ಮಸ್ಥಳ ಅಂತ ಹೇಳಿದ್ರೆ ಆಯ್ತು, ಅವರು ದೇವಸ್ಥಾನವನ್ನು ತೇಜೋವಧೆ ಮಾಡ್ತಾರೆ. ಅದೇ ರೀತಿ ಅದು ಯಾವ ರೀತಿ ತರ್ತಾರೆ ಅಂದದ್ದು ದಾರಿ ತಪ್ಪಿಸ್ತಾರೆ ಅಷ್ಟೇ ಸರ್.
ದೇವರ ತೇಜೋವಧೆ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹ್ಮ್ ದೇವರನ್ನೋದೊಂದು ಶಕ್ತಿ, ಒಂದು ಪ್ರಾಕೃತಿಕವಾದ ಶಕ್ತಿ.
ಹೌದು ಸರ್, ಅದೇ ಹೇಳುದು.
ಅದನ್ನ ತೇಜೋವಧೆ ಮಾಡಲಿಕ್ಕೆ ಸಾಮಾನ್ಯ ಮನುಷ್ಯರು, ಆ, ನಾವೆಲ್ಲ ಹುಳು ಮಾನವರು, ನಮ್ಮಿಂದ ಸಾಧ್ಯ ಇಲ್ಲ, ಆಯ್ತಾ?
ಅದೇ ಅದೇ ಸರ್, ಅದೇ.
ಅದೊಂದು ಎಲ್ಲ ಮನುಕುಲಕ್ಕೆ ಒಂದು ರಕ್ಷಣೆ ನೀಡುವಂತ ಪ್ರಾಕೃತಿಕವಾದ ಒಂದು ಶಕ್ತಿ, ಆ, ದೇವರ ಸಾನ್ನಿಧ್ಯ, ಆಯ್ತಾ? ದುಷ್ಟರ ಸಂಹಾರ, ದುಷ್ಟರ ಸಂಹಾರವನ್ನ ಆತ ಮಾಡೇ ಮಾಡ್ತಾನೆ, ಯಾವುದಾದ್ರೂ ಒಂದು ರೂಪದಲ್ಲಿ ಮಾಡ್ತಾನೆ. ಆ ಆಯ್ತಾ? ಜ ಇದು ಕಲಿಯುಗ ಆಗಿರ್ಬೋದು, ಆ ಯಾವುದೇ ಯುಗ ಇರ್ಬೋದು, ದೇವರ ಇಲ್ಲದ ಜಾಗ ಇಲ್ಲ, ಎಲ್ಲಾ ಯುಗದಲ್ಲೂ ದೇವರಿದ್ದಾನೆ ಅಲ್ವಾ?
ಹೌದು ಸರ್.
ದೇವರ ತೇಜವಧೆ ಮಾಡ್ಲಿಕ್ಕಾದ್ರೆ ಆ ದೇವರೇ ಆ ದೇವರಾಗ್ಲಿಕ್ಕೆ ಸಾಧ್ಯ ಇದೆಯಾ? ದೇವರ ತೇಜವಧೆ ಮಾಡ್ಲಿಕ್ಕೆ ಹೋದ್ರೆ ದೇವರ ತೇಜ ದೇವರ ತೇಜವಧೆ ಮಾಡ್ಲಿಕ್ಕೂ ಯಾರಿಗೂ ಸಾಧ್ಯ ಇಲ್ಲ.
ಅದೇ ಸರ್.
ಏನ್ ಹೇಳ್ತಾರೆ ಈ ಬಗ್ಗೆ ಹೇಳೋದು?
ಅದೇ ನಾವೀಗ ಈಗ ಬೆಂಗಳೂರಿಂದ ತುಂಬಾ ಜನ ಬರ್ತಾರೆ ಸರ್. ಈಗ ಇಲ್ಲಿ ಧರ್ಮಸ್ಥಳ ಭಕ್ತಾದಿಗಳು ಬಂದು ನಮ್ಮ ನಮ್ಮ ಹತ್ರ ಒಂದು ನಮ್ಮ ಮನೆಗೆ ನನ್ನ ಅಕ್ಕನ ಮೂರ್ತಿ ಅಲ್ಲಿ ನೋಡ್ಲಿಕ್ಕೆಲ್ಲ ತುಂಬಾ ಜನ ಬರ್ತಾರೆ ಸರ್. ಅದ್ರಲ್ಲೂ ಈ ಆ ಧರ್ಮಸ್ಥಳದಲ್ಲಿ ಒಬ್ರನ್ನು ಒಬ್ಬ ಬೈಕ್ ಚಲಾ ಚಾಲಕರ ಒಬ್ರನ್ನು ಕೇಳಿದ್ರೆ, ಒಬ್ಬ ಕೇಳಿದ್ರಂತೆ, ಆ ಸೌಜನ್ಯ ಮನೆಗೆ ದಾರಿ ತೋರಿಸಿ ಅಂತ.
ಹ್ಮ್
ಆಗ ಅವರು ಅದೆಲ್ಲ ಮುಗ್ದೋದ ಕತೆ, ಧರ್ಮಸ್ಥಳ ಹೆಸರನ್ನು ಯಾಕೆ ಹಾಳು ಮಾಡ್ತೀರಂತ. ಆ ರೀತಿ ಇಲ್ಲಿ ಬರ್ತಾ ಇದೆ ಅಂದ್ರೆ ಸರ್, ಯಾವ ಮಟ್ಟಿಗೆ ಬೆಳೆದಿದ್ದಾರೆ ಅಂತ ನೀವು ತಿಳಿಬೋದು ಸರ್.
ಹ್ಮ್
ಹಾಗಾದ್ರೆ ಒಂದು ಹೆಣ್ಣಿಗೆ ಬೆಲೆ ಇಲ್ಲ ಇಲ್ಲಿ, ಬೆಲೆ ಕೊಡ್ತಾ ಇಲ್ಲ.
ಹ್ಮ್ ಕತೆ ಮುಗಿದೋದ ಕತೆ ಅದು. ವೈಯಕ್ತಿಕವಾಗಿ ಯಾರ ಮನೆಯಲ್ಲಿ ಆಗ್ತದೆ ಆಗ ಗೊತ್ತಾಗ್ತದೆ ಅದು ಮುಗಿದು ಹೋದ ಕತೆಯೋ ಮುಗಿದು ಹೋದ ಮುಗಿ ಹೋಗದ ಕತೆಯೋ ಅಂತ.
ಅದೇ ಸರ್.
ಆ ಅದು ಯಾರೇ ಆಗ್ಲಿ, ಇಂಥವರೇ ಅಂತಲ್ಲ, ಯಾರೇ ಆಗ್ಲಿ, ಅದು ಒಂದು ಹೆಣ್ಣನ್ನ ಅವಳಿಗೆ ಒಪ್ಪಿಗೆ ಇದ್ದು ಮಾಡೋದಕ್ಕೂ ಬಲಾತ್ಕಾರ ಮಾಡೋದಕ್ಕೂ ವ್ಯತ್ಯಾಸ ಇದೆ, ಆಯ್ತಾ?
ಹೌದು ಸರ್.
ಅವಳ ಅವಳ ಇಷ್ಟಪೂರ್ವಕವಾಗಿ ಮಾಡೋದಕ್ಕೂ ಈ ರೀತಿ ಕ್ರೌರ್ಯವಾಗಿ ಒಂದು ಜೀವವನ್ನು ಕೊಂದು ತಿನ್ನೋದಕ್ಕೂ ವ್ಯತ್ಯಾಸ ಇದೆ. ಆ ಇಂಥದ್ನೆಲ್ಲ ಮಾಡುವಾಗ ಮನು ಹೇಳಿ, ಏನು ಹೇಳಕ್ ಹೋದ್ರಿ?
ಅಲ್ಲ ಸರ್, ಈಗ ಅವರು ಆ ರೀತಿ ಹೇಳ್ತಾರೆ, ಆವಾಗಾದ್ರೆ ಅವರ ಮನೆಯಲ್ಲಿ ಹೆಣ್ಮಕ್ಳು ಇರ್ಲಿಕ್ಕಿಲ್ಲ ಸರ್.
ಹೌದು, ಅಟ್ಲೀಸ್ಟ್ ತಂದೆ
ಅವರಿಗೆ ಹೆಣ್ಣಿನ ಕಷ್ಟ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಸರ್. ಅದೇ ಕೇಳುದು.
ಖಂಡಿತ ಅಟ್ಲೀಸ್ಟ್ ಅಟ್ಲೀಸ್ಟ್ ಅಕ್ಕ ತಂಗಿ ಇಲ್ಲ ಅಂತ ಎಣಿಸ್ಕೊಳ್ಳುವ, ಆ ಮಗಳು ಇಲ್ಲ ಅಂತ ಎಣಿಸ್ಕೊಳ್ಳುವ, ತಾಯಿ ಹೊಟ್ಟೆಯಿಂದಾದ್ರೂ ಬಂದಿರಲಿಲ್ಲ ಇವರು.
ಹ. ಅದೇ ಆ ತಾಯಿ ಒಂದು ಹೊಟ್ಟೆಯಿಂದ ಬಂದಿಲ್ಲ ಅಂತ, ತಾಯಿ ಹೊಟ್ಟೆಯಿಂದ ಬಂದವರು ಈ ರೀತಿ ಹೇಳ್ಬೇಕಾದ್ರೆ ಅವರು ಯಾವ ರೀತಿ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ ಸರ್. ಹಾಗಾದ್ರೆ ಅದು ಅವರು ಒಂದು ಒಂದು ರೀತಿಯಲ್ಲಿ ಹೇಳಿದ್ರೆ ಅವ್ರ ತಾಯಿಗೂ ಅವರು ಬೆಲೆ ಕೊಡುದಿಲ್ಲ ಹಾಗಾದ್ರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಈ ವಿರುದ್ಧ ಮಾಡ್ತಾರೆ, ಈ ಈ ಹೆಣ್ಣಿಗಾಗಿ ವಿರುದ್ಧ ಮಾಡ್ತಾರೆ, ಆಗ ತಾಯಿಗೂ ಬೆಲೆ ಕೊಡದವರಾಗಿರ್ತಾರೆ ಸರ್.
ಹೌದಪ್ಪ, ಹೌದು ಹೌದು. ಹ್ಮ್ ಈಗ ನೀವು ಹೇಳೋದು ಒಂದು ಹೆಣ್ಣು ಮಗಳಿಗೆ ತನ್ನ ಸ್ವಂತ ತಾಯಿ ತಾಯಿಯನ್ನು ಸಹ ಗೌರವಿಸಿದಂಥ ವ್ಯಕ್ತಿಗಳು ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ನೀವು.
ಹೌದು ಸರ್.
ಹ್ಮ್ ತಾಯಿ ಅಟ್ಲೀಸ್ಟ್ ಅಕ್ಕ ತಂಗಿ ಮಕ್ಕಳು ಯಾರು ಇಲ್ದಿದ್ರು ಅಟ್ಲೀಸ್ಟ್ ಅವ್ರ ತಾಯಿ ಆದ್ರೂ ಇರ್ತಾರಲ್ವಾ, ತಾಯಿನಾದ್ರೂ ಗೌರವ ಕೊಟ್ಟು ಒಂದು ಹೆಣ್ಣು ಮಗುವಿಗೆ ರಕ್ಷಣೆ ಕೊಡ್ಲಿಕ್ಕೆ ನೋಡಿ. ನೋಡಿ, ದೇವರು ಪ್ರತಿಯೊಬ್ಬರ ಪ್ರತಿಯೊಬ್ಬರ ನಂಬಿಕೆ ದೇವರು, ಆಯ್ತಾ? ಅದನ್ನ ಬೇರೆ ಬೇರೆ ಧರ್ಮದವರು ಬೇರೆ ಬೇರೆಯಲ್ಲಿ ಕರೀತಾರೆ. ಹಿಂದೂಗಳು ದೇವರಂತ ಕರೀತಾರೆ, ಮುಸ್ಲಿಮರು ಅಲ್ಲಾಹ್ ಅಂತ ಕರೀತಾರೆ, ಆ ಕ್ರಿಶ್ಚಿಯನ್ನರು ಜೀಸಸ್ ಅಂತ ಅಥವಾ ಏನೋ ಕರೀತಾರೆ.
ಅದೇ ಸರ್.
ಯಾ ಎಲ್ಲೂ ಇರುವುದು ಮೂಲ ಶಕ್ತಿಯಾದ ಪರಮಾತ್ಮನೇ ಅಲ್ವಾ? ಆ ಪರಮಾತ್ಮನ ಪರಮಾತ್ಮನು ಯಾವುದಾದ್ರೂ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಕೊಟ್ಟೇ ಕೊಡ್ತಾರೆ ಅನ್ನುವಂಥ ನಂಬಿಕೆ ಮತ್ತು ಭರವಸೆ ಇದೆ.
ಹೌದು.
ಆದರೆ ಒಂದು ಪ್ರಶ್ನೆ ಇಲ್ಲಿ ಕೇಳಲೇಬೇಕು, ನೀವಿವತ್ತು ಬಲಾತ್ಕಾರವಾದ ನಿಮ್ಮ ಅಕ್ಕನನ್ನು ಮೂರ್ತಿ ಮಾಡಿ ಪೂಜೆ ಮಾಡ್ತಾ ಇರೋದಾದ್ರೂ ಯಾಕೆ?
ಮೂರ್ತಿ ಈಗ ಅವರು ಮಹೇಶ್ ಶೆಟ್ಟರು ತಿಮ್ಮರೋಡಿ ಅವರು ಸ್ಥಾಪನೆ ಮಾಡಿ ಅದು ಅವಳದೊಂದು ಅವಳೊಂದು ಶಕ್ತಿ ಸರ್. ಈಗ ಈಗ ಇಷ್ಟು ಹೋರಾಟ, ಇಷ್ಟು ಜನ ಸಂದಣಿ ಬರ್ಬೇಕಾದ್ರೆ ಅವಳ ಶಕ್ತಿ ಯಾವ ಮಟ್ಟಗಿದೆ ಅಂತ ಎಲ್ಲ ತಿಳ್ಕೊಬೇಕು. ಅದಕ್ಕೆ ಒಂದು ಅದು ಅವಳ ಸ್ಥಾನದಲ್ಲಿ ಒಂದು ಮೂರ್ತಿ ಮಾಡ್ಬೇಕಂತ ಒಂದು ಇಚ್ಛೆ ಇತ್ತು ಸರ್.
ಹ್ಮ್
ಅಲ್ಲಿ ಮೂರ್ತಿ ಮಾಡಿದ್ದಾರೆ. ಅದೊಂದು ಶಕ್ತಿ ಇನ್ನೂ ಸಹ ಹೆಚ್ಚಿ ಹೆಚ್ಚಾಗುತ್ತದೆ ಅಂತ.
ಹ್ಮ್
ಅದು ನಾವು ಮಾಡಿದಲ್ಲ, ಅದು ಮಹೇಶ್ ಶೆಟ್ಟರು ತಿಮ್ಮರೋಡಿ ಅವರು ಮಾಡಿ ಮಾಡಿದ್ದಾರೆ. ಅವ್ರಿಗೊಂದು ಅವರು ಅವರು ಅವ್ರಿಗೆ ಗೊತ್ತುಂಟು ಯಾವ ರೀತಿ ಶಕ್ತಿ ಅಂತ.
ಅದೇ ಅದಕ್ಕೆ ಅದಕ್ಕೆ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಎಲ್ಲ ಮಾಡಿದಾರ ನೀವು ಗಮನಿಸಿದ್ದೀರಾ? ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿದ್ದೀರಾ ಮಾಡಿದಾರ?
ಪ್ರಾಣ ಪ್ರತಿಷ್ಠೆ ಅಂದ್ರೆ ಸರ್, ಅದು ಮೂರ್ತಿ ಆ ಅವಳ ಆ ಇಟ್ಟಿ ಇಟ್ಟದಿಂದ ಪೂಜೆ ಮಾಡಿ ಆಮೇಲೆ ಅವಳ ಭಜನೆ ಎಲ್ಲ ಆಗಿದೆ ಸರ್.
ಹ್ಮ್
ಅಲ್ಲಿ ಅಲ್ಲಿ ಒಂದ್ ಎರಡು ಮೂರು ಸಲ ಭಜನೆ ಎಲ್ಲ ಆಗಿದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಪುತ್ತೂರವರೆಲ್ಲ ನಾವು ಈ ಭಜನೆ ಮಾಡ್ಲೇಬೇಕಂತ ಬಂದು ಅವರೇ ರೀ ಅವರೇ ಟೀಮ್ ಎಲ್ಲ ಕರ್ಕೊಂಡು ಬಂದು ಅವರೇ ಭಜನೆ ಎಲ್ಲ ಮಾಡಿದ್ದಾರೆ ಸರ್. ಹಾಗಾದ್ರೆ ಯಾವ ರೀತಿ ಶಕ್ತಿ ಇದೆ ಅಂತ ಗೊತ್ತಾಗುತ್ತಲ್ಲ ಅದಕ್ಕೆ.
ಈಗ ಈಗ ದಿನ ದೀಪ ಇಡುವಂಥದ್ದು ಅಂಥದ್ದೆಲ್ಲ ಮಾಡ್ತಾ ಇದ್ದೀರಾ?
ಹಾ, ನಾನೇ ಮಾಡ್ತೀನಿ ಸರ್. ಈಗ ಬೆಳಿಗ್ಗೆ ಅಭಿಷೇಕ ಎಲ್ಲ ಮಾಡಿ ಆರ್ ಆಮೇಲೆ ಹೂ ಇಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ಸಂಜೆ ದೀಪ ಇಡ್-
ಅಭಿಷೇಕ ಅಂದ್ರೆ ಜಲ ಜಲಾಭಿಷೇಕವಾ ಕ್ಷೀರಾಭಿಷೇಕವಾ?
ಜಲಾಭಿಷೇಕ ಸರ್.
ಜಲಾಭಿಷೇಕ ಮಾಡ್ತೀರಾ? ಹಾ ಹಾ ಜಲಾಭಿಷೇಕ ಮಾಡಿ ನೀರನ್ನು ಇಡ್ತೀರಾ?
ಹಾ, ಜಲಾಭಿಷೇಕ. ಹಾ, ನೀರು ಇಡ್ತೀನಿ ಸರ್.
ಹಾ
ನೀರಿಟ್ಟು ದೀಪ ಇಟ್ಟು ಪೂಜೆ ಮಾಡ್ತೀನಿ ಸರ್.
ಹಾ ಹಾ
ಈ ರೀತಿ ಇದೆ.
ಹಾ ಅದರಿಂದ ಏನು ನಿಮ್ಗಲ್ಲಿ ಏನು ಶಕ್ತಿ
ಆ, ಕೆ- ಕೆಲವರು ಹರಕೆ ಹರಕೆ ಹೊತ್ತು ಅವ್ರು ಏನು ಹರಕೆ ಹೊತ್ತಿದ್ದಾರೆ ಎಲ್ಲ ತನ್ ತರ್ತಾರೆ ಸರ್. ಅವಳ ಶಕ್ತಿ ಹೊರಗಡೆ ಪ್ರಭಾವ ಇದೆ ಹಾಗೆ.
ಅಂದ್ರೆ ಹಾ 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 ಆ ಥರ ನಿಮಗೆ ಕಾಣಿಸ್ತಾ ಇದೆ.
ಹೌದು ಸರ್, ಕಾಣಿಸ್ತಿದೆ.
ಹ್ಮ್ ಹ್ಮ್ ಸರಿ. ನೋಡಿ, ಇದು ಒಂದು ಒಂದು ನಂಬಿಕೆ, ಆ ಒಂದು ಸೌಜನ್ಯ ಅನ್ನುವ ಒಂದು ಒಂದು ಶಕ್ತಿಯಾಗಿದೆ ಅನ್ನೋ ಒಂದು ನಂಬಿಕೆ ಅವರ ಮನೆಯಲ್ಲಿ ಎಲ್ರಿಗೂ ಇದೆ ಅಲ್ವಾ?
ಹೌದು ಸರ್.
ಖಂಡಿತ. ಕೊನೆಯದಾಗಿ ಹೇಳೋದಾದ್ರೆ ಈ ಹೋರಾಟ ನಿಮ್ಗೆ ಯಾವ ರೀತಿಯಲ್ಲಿ ನ್ಯಾಯ ಸಿಗ್ಬೋದು ಅಂತ ಅನಿಸ್ತಾ ಇದೆ?
ಈ ಹೋರಾಟ ಒಂದು ಧರ್ಮಯುತ ಹೋರಾಟ, ನ್ಯಾಯಯುತ ಹೋರಾಟ ಸರ್. ಇದಕ್ಕೆಲ್ಲ ಜನಗಳು ಬೆಂಬಲವಿಟ್ಟು ಯಾರು ಈ ಹೋರಾಟವನ್ನು ದಿಕ್ಕು ತಪ್ಪಿಸಿದ್ದಾರೆ ಅವರ ಮಾತುಗಳನ್ನು ಕೇಳದೆ ನನ್ನ ಅಕ್ಕನಿಗೆ ಒಂದು ಧರ್ಮದಿಂದ ನ್ಯಾಯದಿಂದ ಆ ಆ, ಒಂದು ಇದು ದೇವರ ಸೇವೆ ಅಂತ ನನ್ನ ಅಕ್ಕನಿಗೆ ಒಂದು ನ್ಯಾಯ ಎಲ್ಲರೂ ಜನ ಸಂದಣಿ ಹತ್ರ ಕೈ ಮುಗಿದು ಕೇಳ್ತಿದ್ದೀನಿ. ಎಲ್ಲ ಜನಸಂದಣಿಗಳು ನಮ್ಮ ಅಕ್ಕನಿಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಕೇಳ್ಕೊಳ್ತಿದ್ದೀನಿ ಸರ್. ಇಷ್ಟು ಹೇಳ್ತೀನಿ ಸರ್.
ನೀವು ಮಾತಾಡೋದು ಬಹಳ ಕಮ್ಮಿ, ಆದರೂ ಇವತ್ತು ಸುದೀರ್ಘವಾಗಿ ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸಾಕಷ್ಟು ವಿಷಯಗಳು ಇನ್ನೂ ಇದೆ.
ಹೌದು.
ನಿಮ್ಮ ನೀವು ಮಾತು ಕಮ್ಮಿ ಆದ್ರಿಂದ ಅದನ್ನು ಹೊರಗೆ ತರಲಿಕ್ಕೆ ಕಷ್ಟ, ತಗೊಂಡು ಬರ್ಲಿಕ್ಕೆ ಕಷ್ಟ ಆಗ್ತಾ ಇದೆ ನನಗೆ.
ಹೌದು.
ಆದರೂ ಈ ಈ ಹೋರಾಟದಲ್ಲಿ ಈಗ ತಂದೆ ಜವಾಬ್ದಾರಿಯನ್ನ ಹೊತ್ಕೊಳ್ಳುವಂಥ ಸಂದರ್ಭ ಬಂದಿದೆ ನಿಮಗೆ. ಇವತ್ತು ಈ ಹೋರಾಟ ಮಾಡ್ತಾ ಮಾಡ್ತಾನೆ ಅನಾರೋಗ್ಯದಿಂದ ನಿಮ್ಮ ತಂದೆ ಸಹ ಇವತ್ತು ನಿಮ್ಮೊಂದಿಗೆ ಇಲ್ಲ.
ಹೌದು ಸರ್.
ಆ ಅವರ ತಂದೆ ಜವಾಬ್ದಾರಿಯನ್ನ ನೀವು ಪುಟ್ಟ ವಯಸ್ಸಿನಲ್ಲೇ ನೀವು ಹೊತ್ಕೊಳ್ಬೇಕಾದ ಒಂದು ಸಂದರ್ಭ ಬಂದಿದೆ.
ಹೌದು ಸರ್.
ಆ ಮಾವಂದ್ರು ಇನ್ನೆಲ್ಲರೂ, ತಂದೆಯವರು ಚಿಕ್ಕಪ್ಪಂದ್ರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ರು, ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು. ನೀವೊಬ್ರು ಅವರ ಒಂದು ಕಾರ್ಯವನ್ನ ಕ್ಷೇತ್ರವನ್ನು ಸಹ ನೀವು ಇದು ಮಾಡ್ಕೊಂಡು ಮಾಡ್ತಾ ಇದ್ರಿ. ಈ ಕ್ಷಣದಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ? ತಂದೆ ಇವತ್ತು ನಿಮ್ಮೊಂದಿಗಿಲ್ಲ, ಏನು ಅನಿಸ್ತಾ ಇದೆ ನಿಮ್ಗೆ ಅಂತ?
ತುಂಬಾ ಬೇಜಾರಾಗ್ತಿದೆ ಸರ್. ಅದು ಯಾವ ರೀತಿ ಹೇಳುದಂದ್ರೆ, ಈಗ ನೀವು ಸ್ಟಾರ್ಟಿಂಗ್ ಅಕ್ಕನನ್ನು ಕಳ್ಕೊಂಡಿವಿ, ಈಗ ತಂದೆಯನ್ನು ಕಳ್ಕೊಂಡಿವಿ. ಇನ್ನು ಅದು ಹೇಳೋದಿಲ್ಲ ಸರ್, ಅದು ತುಂಬಾ ಬೇಜಾರ ಸಂಗತಿ. ನನ್ನ ಅಪ್ಪ ನಮ್ಗೆ ಅದು ಅಷ್ಟು ಪಾಪ ಸರ್. ನಮ್ಮ ತಂದೆ ಯಾರಿಗೂ ಒಂದು ಅನ್ಯಾಯ ಮಾಡದವರು ನನ್ನ ತಂದೆ.
ಹ್ಮ್ ಹೌದು.
ಅವರನ್ನು ಇಷ್ಟು ಬೇಗ ದೇವರು ಕಳ್ಕೊಳ್ತಾರೆ ಅಂತ ನಾನು ಅನ್ಸ್ಕ ಅನಿಸ್ತಿರ್ಲಿಲ್ಲ. ಮತ್ತೆ ಈಗ ಅಪ್ಪ ಏನು ಯಾವ ರೀತಿ ಇದ್ದಾರೆ ಆ ರೀತಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಸರ್. ಮತ್ತೆ ಇದನ್ನೊಂದು ಹೊರೆ ಅಂತ ತಿಳ್ಕೊಳ್ಳೋದಿಲ್ಲ. ನನ್ನ ಅಪ್ಪನ ಸೇವೆ, ಅಪ್ಪ ಯಾವ ರೀತಿ ಸೇವೆ ಮಾಡ್ತಿದ್ರು ಆ ರೀತಿ ನಾನು, ಆ ಅಪ್ಪ ಯಾವ ರೀತಿ ಪೂಜೆ ಎಲ್ಲ ಮಾಡ್ತಿದ್ದಾರೆ ಅದನ್ನೆಲ್ಲ ತಿಳ್ಕೊಂಡಿದ್ದೀನಿ, ಆ ರೀತಿಯೇ ಮಾಡ್ತಿದ್ದೀನಿ ಸರ್.
ಹ್ಮ್ ಹ್ಮ್ ಈಗ ಈಗ ತಂದೆಯ ಕೆಲಸವನ್ನೆಲ್ಲ ನೀವೇ ಮಾಡ್ತಾ ಇದ್ರಿ, ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಮಾಡ್ಕೊಂಡು ಹೋಗ್ಲಿಕ್ಕೆ, ಅವರು ಅವ್ರು ಮಾಡ್ತಾ ಇದ್ದ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೆ ಗೊತ್ತಾಗ್ತದೆ.
ಆ ತಂದೆ ಕೆಲಸಗಳನ್ನು ಮಾಡ್ತಿದ್ದೀನಿ. ನಮ್ಗೆ ಸ್ವಲ್ಪ ಏನಾದ್ರು ಗೊತ್ತಿಲ್ಲ ಆದ್ರೆ ನಂಗೆ ಪರಿಚಯ ಇದ್ದ ಅದ್ರಲ್ಲಿ ಪರಿಚಯ ಇದ್ದವ್ರನ್ನ ಎಲ್ಲ ಕೇಳ್ಕೊಂಡಿದ್ದೀನಿ. ಯಾಕಂದ್ರೆ ಸರ್ ಅವರು ಅಪ್ಪ ಆ ತಂದೆ ಅವರು ತುಂಬಾ ಜನಗಳನ್ನು ಸಂಪಾದನೆ ಮಾಡಿದ್ದಾರೆ ಸರ್.
ಹ್ಮ್
ಅದು ನಂಗೊಂದು ಹೆಮ್ಮೆ ಇದೆ. ಈಗ ಆ ಕೆಲಸದಲ್ಲಿ ನನ್ನ ತಂದೆ ಹೆಸರು ಹೇಳಿದ್ರೆ ಎಲ್ಲರೂ ಆ, ಗೊತ್ತಾಗುತ್ತೆ, ನನ್ ನನ್ ನಾನು ಯಾರಂತ ಗೊತ್ತಾಗುತ್ತೆ ಆ ರೀತಿ.
ಒಟ್ನಂಗೆ ಒಟ್ನಂಗೆ ಒಂದೊಂದು ಹಂತದಲ್ಲಿ ನೀವು ತಂದೆಯ ಕೆಲಸವನ್ನ ಸಹ ಜವಾಬ್ದಾರಿಯನ್ನು ತಗೊಂಡು ಮುಂದೆ ಹೋಗ್ತಾ ಇದ್ದೀರಾ.
ತಗೊಂಡು ಹೋಗ್ತೀನಿ ಸರ್.
ಹ್ಮ್
ನನ್ನ ತಾಯಿಯನ್ನು ಇನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಜವಾಬ್ದಾರಿ ನಂದೇ ಸರ್.
ಹ್ಮ್ ಈಗ ನಿಮ್ಮ ತಾಯಿ ಸ್ಟೇಜ್ ಮೇಲೆ ಬರ್ತಾರೆ, ಹೋರಾಟ ಮಾಡ್ತಾರೆ, ಅಳು ಬರ್ತದೆ, ಅಳ್ತಾರೆ, ಸರಿಗೆಡ್ಡು ಸರಿ ಸರಿಗೊಡ್ಡಿ ಬೇಡ್ಕೊಂಡಿದ್ದಾರೆ, ಎಷ್ಟೋ ಸಲ ಸರಿಗೊಡ್ಡಿ ಬೇಡ್ಕೊಂಡಿದ್ದಾರೆ, ನನ್ನ ಮಗಳಿಗೆ ಒಂದು ನ್ಯಾಯ ಕೊಡಿ, ಯಾರು ಆ ತಪ್ಪಿತಸ್ಥರಿದ್ದಾರೆ, ಯಾರು ಆ ಆರೋಪಿಗಳಿದ್ದಾರೆ ಅವ್ರನ್ನೊಂದು ಹುಡುಕಿ ಅನ್ನೋದನ್ನ ಸಾಕಷ್ಟು ಸಾರಿ ಒಂದು ವೇದಿಕೆಗಳಲ್ಲಿ ಬೇಡ್ಕೊಂಡಿದ್ದಾರೆ. ಅದನ್ನು ಸಹ ಕೆಲವರು ಲೇವಡಿ ಮಾಡಿದ್ದಾರೆ, ತಮಾಷೆ ಆಗಿ ಸಹ ನೋಡಿದಂಥ ಹುಚ್ಚರು ಇದ್ದಾರೆ. ಹಾ ಆದ್ರೆ ಆ ನಿಮ್ಮ ಅಮ್ಮ ಆ ಹೋರಾಟದ ವಿಪ ಇದಾಗಿ ನಿಮ್ಮ ಮನೆಯಲ್ಲಿ ಹೇಗೆ ಅವರ ಹೇಗೆ ಅದನ್ನು ನಿಭಾಯಿಸ್ತಾರೆ ಅಂತ ತಾಯಿ?
ಹೌದು. ಅದು ಅಮ್ಮನೇ ಹೇಳುದಿಲ್ಲ ನಂಗೆ ಯಾವ ರೀತಿ ಆಗ್ತದೆ ಅದು ಅದೊಂದು ದೇವರ ಶಕ್ತಿ ಏನೋ ಗೊತ್ತಿಲ್ಲ. ಅಮ್ಮ ಬೆಳಿಗ್ಗೆ ಎದ್ದು ಕೆಲವೊಮ್ಮೆ ಅವಳ ನೆನಪಾದ್ರೆ ಕೆಲವೊಮ್ಮೆ ಕೂಗ್ತಾ ಇರ್ತಾರೆ ಆ ರೀತಿ.
ಹ್ಮ್ ಹ್ಮ್
ಮತ್ತೆ ಅವ್ರು ಕೂಗುವಾಗ ನಮಗೆ ಏನ ಶ ಇದು ಯಾಕೆ ಈ ಈ ರೀತಿ ಆಗ್ತುಂಟು, ಅಕ್ಕನಿಗೊಂದು ನ್ಯಾಯ ಸಿಕ್ತಿದ್ರೆ ಇದು ಯಾಕೆ ದೇವರು ಕೂಡ ಯಾಕೆ ಸುಮ್ನೆ ಕೂತ್ಕೊಂಡಿದ್ದಾರೆ, ಅದೇ ರೀತಿ ಆಗ್ತುಂಟು ಸರ್. ಈಗ ಅವು ಒಂದು ತಾಯಿ ಕೂಗುವಾಗ ನಮ್ಮ ನಮಿಗೊಂದು ನೋವಾಗುತ್ತಲ್ಲ ಸರ್. ಈಗೊಂದು ಎಲ್ಲರ ಮುಂದೆ ಕೂಗ್ತಿರುವಾಗ ಯಾಕೆ ನನ್ನ ತಾಯಿಗಿನ ಇಷ್ಟು ಕಷ್ಟ ಯಾಕೆ ದೇವರು ಕೊಡ್ತಿದ್ದಾರೆ ಅಂತ ಅದೊಂದು ನನ್ನ ಮನಸ್ಸಲ್ಲಿ ಬರ್ತಿದೆ ಸರ್.
ಒಂದು ಮನಸ್ಸಲ್ಲಿ ಬರ್ತಾ ಇದೆ. ಆದ್ರೂ ತುಂಬಾ ಕಷ್ಟ ಅಲ್ವಾ ಅವರಿಗೆ ಈಗ? ಅಂದ್ರೆ ಒಂದು ಹಿರಿಯ ಮಗಳನ್ನ, ಅಂದ್ರೆ ಎರಡನೇ ಮಗಳನ್ನ ದೊಡ್ಡವರಾದ್ಮೇಲೆ ಸೌಮ್ಯ ನಂತರ ಸೌ ಇರೋದು ಸೌಜನ್ಯ ಅಂತ ಅನ್ಸ್ ಅನ್ಕೊಳ್ತೀನಿ ಅಲ್ವಾ?
ಹೌದು ಹೌದು ಹಾ ಹೌದು.
ಆ ಎರಡನೇ ಮಗಳು ಅವ್ರನ್ನ ಕಳ್ಕೊಂಡಿದ್ದಾರೆ. ಅದು ತುಂಬಾ ಪ್ರೀತಿಯ, ಎಲ್ಲರೂ ಪ್ರೀತಿಯ ಮಕ್ಕಳೇ, ಆದ್ರೆ ಅವರು ಸಹ ತುಂಬಾ ಪ್ರೀತಿಯವರು, ಕಳ್ಕೊಂಡಿದ್ದಾರೆ.
ಹಾ.
ಅದಕ್ಕೋಸ್ಕರ ಸಾಕಷ್ಟು ಹೋರಾಟ ಆಯಿತು, ಸಂಘರ್ಷ ಆಯಿತು. ಇವತ್ತಿಗೂ ನ್ಯಾಯ ಅನ್ನೋದು ಮರೀಚಿಕೆ ಹಾಗೆ ಕಂಡಂಗೆ ಕಾಣಿಸ್ತಾ ಇದೆ. ಆ ಜನ ಜನ ಸಮುದಾಯದ ಮೂಲಕ ಜನಧ್ವನಿಯಲ್ಲಿ ನ್ಯಾಯ ಸಿಕ್ಕಿದೆ ನಿಮ್ಗೆ, ಈಗಾಗಲೇ ಸಿಕ್ಕಿದೆ.
ಹೌದು ಸರ್.
ಕಾನೂನಾತ್ಮಕವಾಗಿ ನಿಮ್ಗೆ ನ್ಯಾಯ ಸಿಗ್ಲಿಲ್ಲ.
ಹೌದು ಸರ್, ಕಾನೂನಾತ್ಮಕ ನ್ಯಾಯ ಸಿಗ್ಲಿಲ್ಲ. ಜನಾತ್ಮಕವಾಗಿ ನಮಗೆ ನ್ಯಾಯ ಇನ್ನು ಅದೇ ನಾನು ಕೇಳ್ತಿರೋದು ಈಗ ಜನ ಸಮೂಹದಿಂದನೇ ನ್ಯಾಯ ಇನ್ನು ಒದಗಿ ಬರ್ಬೇಕಂತ ಕೇಳ್ತಿ ಕೇಳ್ತಿದ್ದೀನಿ. ಯಾಕಂದ್ರೆ ಈಗ ಮೊನ್ನೆ ನೋಡಿ ಸರ್, ಹಣ ಸಿಕ್ಕಿದಂತ, ಹಾಗಾದ್ರೆ ಯಾ- ಕಾನೂನು ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಇದ್ರಲ್ಲೇ ಗೊತ್ತಾಗುದಲ್ಲ ಸರ್. ಹಾಗಾದ್ರೆ ನಾವು ಯಾರ ಹತ್ರ ನ್ಯಾಯ ಕೇಳಕ್ ಹೋಗುದು? ಅದಕ್ಕೆ ನಾನು ಜನಗಳ ಹತ್ರನೇ ನ್ಯಾಯ ನ್ಯಾಯ ಕೇಳು ಕೇಳ್ತಿದ್ದೀನಿ ಸರ್.
ಹ್ಮ್ ಕಾ ನ್ಯಾಯಾಂಗ ವ್ಯವಸ್ಥೆ ಈ ರೀತಿ ಆಗ್ತಾ ಹೋದ್ರೆ ಇನ್ನೂ ಆ, ಭಯ ಆಗ್ತದೆ ಅಂತ ಅನ್ನೋದನ್ನು ಹೇಳ್ತಾ ಇದ್ರಿ.
ಜನದಿಂದ ಎಲ್ಲಾನು. ಹೌದು ಸರ್.
ದೆಹಲಿಯಲ್ಲಿ ದೆಹಲಿಯಲ್ಲಿ ಹಣ ಸಿಕ್ಕಿದ ವಿಚಾರವನ್ನು ಉಲ್ಲೇಖಿಸಿ ಅಲ್ವಾ? ಆದ್ರೆ ಆದ್ರೆ ಅದೇ ನ್ಯಾಯಾಲಯದಲ್ಲಿ ಈಗ ಹಲವಾರು ಬಾರಿ ಸೌಜನ್ಯ ಪರವಾಗಿ ಧ್ವನಿ ಎತ್ತುವಂತ ವಿಚಾರಗಳನ್ನ ಬಂದಿದೆ.
ಹೌದು ಸರ್.
ಮಾನ್ಯ ನ್ಯಾಯಾಧೀಶರು ನಾಗಪ್ರಸನ್ನ ಅವರ ಬೆಂಚ್ನಲ್ಲಿ ಈಗ ಸಮೀರ್ ಅವರು ಮಾಡಿದಂಥ ವಿಡಿಯೋಗೆ ಸಂಬಂಧಪಟ್ಟು ಎಷ್ಟು ಆಕ್ರೋಶದ ಪೊಲೀಸರಿಗೆ ಎಷ್ಟು ಅಷ್ಟು ಆಕ್ರೋಶದ ಧ್ವನಿಗಳಾಯಿತು, ಆ ರೀತಿ ಮಾಡಬಾರ್ದು ಅಂತ ಒಂದು ಎಚ್ಚರಿಕೆಯನ್ನು ಸಹ ನ್ಯಾಯಾಲಯ ಕೊಟ್ಟಿದೆ. ಅದನ್ನು ನಾವು ಗಮನಿಸಬೇಕಲ್ವಾ ಈ ಕ್ಷಣದಲ್ಲಿ ಅಲ್ವಾ?
ಹೌದು ಹೌದು ಸರ್, ಅದೇ. ಹೌದು.
ಅಂದ್ರೆ ಒಂದು ಒಂದು ಕಡೆಯಲ್ಲಿ ಎಲ್ಲೋ ಸಕಾರಾತ್ಮಕವಾದ ಕೆಲಸಗಳು ಸಹ ಆಗ್ತಾ ಇದೆ, ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇ. ಆ ಭರವಸೆಗಳನ್ನ ಇಟ್ಕೊಳ್ಬೇಕಾಗ್ತದೆ, ಭರವಸೆಗಳನ್ನ ಇಟ್ಕೊಳ್ಳೋಣ ನ್ಯಾಯಾಂಗ ವ್ಯವಸ್ಥೆ ಮೇಲೆ, ಖಂಡಿತವಾಗಿ ಯಾವುದಾದ್ರೂ ರೀತಿಯಲ್ಲಿ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆಯನ್ನು ಇಟ್ಕೊಂತ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಆ, ಆ, ಜೈರಾಮ್ ಅವರಿಗೆ, ಸೌಜನ್ಯ ಅವರ ಸ್ವಂತ ತಮ್ಮ, ಪುಟ್ಟ ತಮ್ಮ, ಚಿಕ್ಕ ತಮ್ಮ, ಈಗಷ್ಟೇ ಜೀವನದ ಒಂದು ಆ, ಮ್, ಇದಕ್ಕೆ ಕಾಲಿಡ್ತಾ ಇದ್ದಾರೆ.
ಹೌದೌದು.
ಹ್ಮ್. ಅವರಿಗೆ ವಿಶೇಷವಾಗಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಜನ ಸಮುದಾಯದ ಆಶೀರ್ವಾದ ಬೇಕು. ಆ, ಮನೆಯ ಅವರ ಹಿರಿಯ ಅಕ್ಕ, ಆ, ತಾಯಂತ ಇದ್ದ ಅಕ್ಕನನ್ನ ಕಳೆದುಕೊಂಡಿದ್ದಾರೆ. ಆ ನೋವನ್ನು ಅವರಿಗೆ ಬರ್ಸಕ್ ಆಗ್ತಾ ಇಲ್ಲ ನಿಜವಾಗ್ಲೂ. ಹಾಂ, ನೀವೆಲ್ಲರೂ ಜನರು, ಕುಂದಾಪುರದ ಜನರಿರ್ಬೋದು, ಇಡೀ ಕರ್ನಾಟಕ ರಾಜ್ಯದ ಜನರಿರ್ಬೋದು, ಇಡೀ ಭಾರತ ದೇಶದ ಜನರಿರ್ಬೋದು, ಅವರ ಬೆನ್ನೆಲುಬಾಗಿ ನಿಲ್ಲಬೇಕು ಅವರಿಗೆ ನ್ಯಾಯ ಸಿಗುವ ತನಕ. ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಮ್ಮ ಈ ಹೊಸ channel Human Rights News Kannada, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆ, ನೀವು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟೊತ್ತು ಮಾತನಾಡಿದಂಥ ಜೈರಾಮ್ ಅವರಿಗೆ ವಿಶೇಷವಾದ ನಮಸ್ಕಾರಗಳು.